ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ರಕ್ಷಣಾ ಸಲಕರಣೆಗಳಿಲ್ಲದಂತೆ ಪೌರ ಕಾರ್ಮಿಕರಿಂದ ಸ್ವಚ್ಛತಾ ಕಾರ್ಯಗಳನ್ನ ಮಾಡಿಸಲಾಗ್ತಾ ಇದೆ. ಎಸ್, ಪೌರ ಕಾರ್ಮಿಕರ ಗೋಳು ಕೇಳೋರು ಯಾರು? ಪೌರ ಕಾರ್ಮಿಕರಿಂದ ರಕ್ಷಣಾ ಏನು ಸಲಕರಣೆಗಳಿಲ್ಲದೆ ಮಾಡ್ತಾ ಇದ್ದಾರೆ ಸ್ವಚ್ಛತಾ ಕಾರ್ಯ. ಪೌರ ಕಾರ್ಮಿಕರಿಂದ ಬರಿಗೈಯಲ್ಲೇ ಸ್ವಚ್ಛತಾ ಕಾರ್ಯವನ್ನ ಮಾಡಿಸಲಾಗ್ತಾ ಇದೆ. ಸಚಿವ ದಿನೇಶ್ ಗುಂಡೂರಾವ್ ಪ್ರತಿನಿಧಿಸಿರುವಂತಹ ಕ್ಷೇತ್ರ, ಈ ಕ್ಷೇತ್ರದಲ್ಲೇ ಪೌರ ಕಾರ್ಮಿಕರಿಗೆ ಸಲಕರಣೆಗಳನ್ನ ನೀಡಿಲ್ಲ, ಸುರಕ್ಷತಾ ಸಲಕರಣೆಗಳನ್ನ ನೀಡದೆ ಕೆಲಸ ಮಾಡಿಸ್ಕೊಳ್ಳಲಾಗ್ತಾ ಇದೆ. ಬೆಂಗಳೂರಿನ ಹೃದಯ ಭಾಗದ ಗಾಂಧಿನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಇತ್ತ ಸಂಬಳ ಕೂಡ ಕಡಿಮೆ, ಅನಾರೋಗ್ಯಕ್ಕೂ ಕಾರಣ ಆಗ್ತಾ ಇದೆ. ಎಸ್, ಅನಾರೋಗ್ಯಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಈ ರೀತಿಯಾಗಿ ಮಾಡಿದ್ರಿಂದ ಸಂಬಳ ಕೂಡ ಕಡಿಮೆ, ಗುತ್ತಿಗೆ ಪಡೆದ ವ್ಯಕ್ತಿಗಳು ಸೂಕ್ತ ಸಲಕರಣೆಗಳನ್ನ ನೀಡದೆ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ವಿವಿಧ ಆರೋಗ್ಯ ಸಮಸ್ಯೆಗಳಿಂದ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ಇನ್ನು ಪೌರ ಕಾರ್ಮಿಕರ ವಿಶ್ರಾಂತಿ ಕೊಠಡಿ ಬಳಿ ಸ್ವಚ್ಛತೆಯೇ ಇಲ್ಲದಂತಾಗಿದೆ. ಇಂತಹ ಸ್ಥಿತಿಯಲ್ಲೂ ಕೂಡ ಪೌರ ಕಾರ್ಮಿಕರು ಕೆಲಸ ಮಾಡಬೇಕಾ? ಎಂಎಸ್ ಕಾಯ್ದೆಯಡಿಯಲ್ಲಿ ಬಿಬಿಎಂಪಿ ಆಯುಕ್ತರ ಮೇಲೆ ಕ್ರಮ ಆಗಬೇಕು ಅಂತ ಆಗ್ರಹವನ್ನ ಕೂಡ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸಿಎನ್ ಆನಂದ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪೌರ ಕಾರ್ಮಿಕರ ಪರಿವರ್ತನಾ ಸಂಘದ ಅಧ್ಯಕ್ಷರಾಗಿರುವಂತಹ ಆನಂದ್ ಈ ರೀತಿಯಾಗಿ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಪೌರ ಕಾರ್ಮಿಕರ ಗೋಳನ್ನ ಯಾರು ಕೂಡ ಕೇಳೋರಿಲ್ಲದಂತಾಗಿದೆ. ರಕ್ಷಣಾ ಸಲಕರಣೆಗಳಿಲ್ಲ, ಇದಿಲ್ಲದೆ ಕೂಡ ಸ್ವಚ್ಛತಾ ಕಾರ್ಯವನ್ನ ಪೌರ ಕಾರ್ಮಿಕರು ಮಾಡುವಂತಹ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ರಕ್ಷಣಾ ಸಲಕರಣೆಗಳಿಲ್ಲದೆ ಸ್ವಚ್ಛತಾ ಕಾರ್ಯವನ್ನ ಮಾಡಿಸಲಾಗ್ತಾ ಇದೆ. ಪೌರ ಕಾರ್ಮಿಕರಿಂದ ಬರಿಗೈಯಲ್ಲೇ ಸ್ವಚ್ಛತಾ ಕಾರ್ಯವನ್ನ ಮಾಡಿಸ್ತಾ ಇರುವಂತದ್ದು. ಇದು ನಡೆದಿರೋದು ಸಚಿವ ದಿನೇಶ್ ಗುಂಡೂರಾವ್ ಅವರು ಪ್ರತಿನಿಧಿಸಿರುವಂತಹ ಕ್ಷೇತ್ರ ಹೃದಯ ಭಾಗದ ಬೆಂಗಳೂರಿನ ಏನು ಹೃದಯ ಭಾಗದಲ್ಲಿರುವಂತಹ ಗಾಂಧಿನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಪೌರ ಕಾರ್ಮಿಕರಿಗೆ ಇತ್ತ ಸಂಬಳ ಕೂಡ ಕಡಿಮೆ, ಇನ್ನೊಂದ್ ಕಡೆ ಅನಾರೋಗ್ಯಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಈ ರೀತಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಗುತ್ತಿಗೆ ಪಡೆದಂತಹ ವ್ಯಕ್ತಿಗಳು ಸೂಕ್ತ ಸಲಕರಣೆಗಳನ್ನ ನೀಡದೆ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ವಿವಿಧ ಆರೋಗ್ಯ ಸಮಸ್ಯೆಗಳಿಂದ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ಪೌರ ಕಾರ್ಮಿಕರ ವಿಶ್ರಾಂತಿ ಕೊಠಡಿ ಬಳಿ ಕೂಡ ಸ್ವಚ್ಛತೆಯಲ್ಲಿ ಮರೀಚಿಕೆ ಆಗೋಗಿದೆ, ಸ್ವಚ್ಛತೆ ಇಲ್ಲದಂತಾಗಿರುವಂತದ್ದು. ಇಂತಹ ಪರಿಸ್ಥಿತಿಯಲ್ಲೂ ಪೌರ ಕಾರ್ಮಿಕರು ಕೆಲಸ ಮಾಡ್ಬೇಕಾ?
ಎಂಎಸ್ ಕಾಯಿದೆಯಡಿಯಲ್ಲಿ ಬಿಬಿಎಂಪಿ ಆಯುಕ್ತರ ಮೇಲೆ ಕ್ರಮ ಆಗಬೇಕು ಅಂತ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸಿಎನ್ ಆನಂದ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪೌರ ಕಾರ್ಮಿಕರ ಪರಿವರ್ತನಾ ಸಂಘದ ಅಧ್ಯಕ್ಷರಾಗಿರುವಂತಹ ಆನಂದ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಎಷ್ಟೊಂದು ಗಲೀಜಿರುತ್ತೆ, ನಾವಲ್ಲಿ ರೋಡಲ್ಲಿ ಕೂಡ ನಡ್ಕೊಂಡು ಹೋಗ್ಬೇಕಾದ್ರೂ ಕೂಡ ಎಷ್ಟೊಂದು ಗಬ್ಬನಾರ್ತಾ ಇರುತ್ತೆ ಅಂತ ಅನ್ಕೊಂಡು ಹೋಗ್ತೀವಿ. ಅಂತದನ್ನ ಕ್ಲೀನ್ ಮಾಡಬೇಕಾದ್ರೆ ಅವ್ರಿಗೆ ಒಂದು ಗ್ಲೌಸ್ ಅನ್ನ ನೀಡಿರೋದಿಲ್ಲ, ಬೂಟನ್ನ ನೀಡಿರೋದಿಲ್ಲ, ಮಾಸ್ಕ್ ಆಗ್ಲಿ, ಈ ರೀತಿಯಾಗಿ ಯಾವುದೇ ರೀತಿಯಾದಂತ ಸಲಕರಣೆ ಇರುತ್ತಲ್ಲ, ಸುರಕ್ಷತಾ ಸಲಕರಣೆಗಳು ಏನನ್ನ ಕೂಡ ನೀಡದೆ ಅವ್ರಿಗೆ ಹತ್ರ ಬರಿಗೈಯಲ್ಲೇ ಕೆಲಸವನ್ನ ಮಾಡಿಸ್ಕೊಳ್ಳಲಾಗ್ತಾ ಇದೆ. ಎಸ್, ಇನ್ನು ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ವರದಿಗಾರ ನಾರಾಯಣ ಸ್ವಾಮಿ ಇದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಏನು ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಇಷ್ಟೊಂದೆಲ್ಲ ಆರೋಪ ಕೇಳಿ ಬರ್ತಾ ಇದೆ, ಯಾಕೆ ಅಧಿಕಾರಿಗಳು ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸಿದ್ದಾರೆ?
ಎಸ್ ಅನುಷಾ, ಇದು ಕರ್ನಾಟಕದ ರಾಜಧಾನಿ ಬೆಂಗಳೂರು. ಬೆಂಗಳೂರು ಅಂದ ತಕ್ಷಣ ಎಲ್ಲರ ಗಮನ ಸೆಳೆಯುವಂಥದ್ದು ಸುಂದರ ನಗರ, ಒಳ್ಳೆ ವಾತಾವರಣ, ಗ್ರೀನ್ ಸಿಟಿ ಅಂತ ಹೇಳ್ಕೊಂತಾರೆ. ಆದ್ರೆ ಆ ಒಂದು ಗ್ರೀನ್ ಸಿಟಿ ತುಂಬಾ ಚೆನ್ನಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಅಂತಂದ್ರೆ ಬೆಳಿಗ್ಗೆ ಮುಂಜಾನೆ ಯಾರೂ ಎದ್ದೇ ಹೇಳದೆ ಇರ್ತಕ್ಕಂಥ ಸಮಯದಲ್ಲಿ ಅವ್ರು ಎದ್ದು ಅವ್ರ ಕೆಲಸ ಮಾಡೋ ಅಂತವ್ರೇ ಪೌರ ಕಾರ್ಮಿಕರು, ನಮ್ಮ ನಗರವನ್ನು ಸ್ವಚ್ಛ ಮಾಡೋ ಅಂತವ್ರು. ಆದ್ರೆ ಅವರು ವಿಶ್ರಾಂತಿ ಪಡೆಯುವಂತ ಒಂದು ಕೊಠಡಿಯ ಸುತ್ತಮುತ್ತ ಆ ರೇಂಜ್ ಅಲ್ಲಿ ಜನರು ಮತ್ತೆ ನೆಕ್ಸ್ಟ್ ಬೇಕಾಬಿಟ್ಟಿಯಲ್ಲಿ ಅಲ್ಲಿ ರೀಸಸ್ ಮಾಡ್ತಾರೆ, ಇನ್ನೊಂದ್ ಮತ್ತೊಂದ್ ಮಾಡ್ತಾರೆ, ಮಗದೊಂದ್ ಮಾಡ್ತಾರೆ ಅಂತಂದ್ರೆ ಅವ್ರನ್ನ ಯಾವ ಮಟ್ಟದಲ್ಲಿ ನೋಡ್ತಾ ಇದೆ BBMP ಅಧಿಕಾರಿಗಳಾಗಿರ್ಬೋದು, ಜನರಾಗಿರ್ಬೋದು ಅನ್ನೋದು ನಾವು ಆ ವಿಜುವಲ್ಸ್ ಅಲ್ಲೇ ನೋಡಬಹುದಾಗಿದೆ. ಅದರಲ್ಲೂ ಜೊತೆಗೆ ಇಲ್ಲಿನ ರಾಜಕಾರಣಿಗಳು, ಯಾವುದೇ ರಾಜಕಾರಣಿಗಳು, ಯಾವುದೇ ಪಕ್ಷದ ರಾಜಕಾರಣಿಗಳು ಮತ್ತೆ ಅಧಿಕಾರಿಗಳಾಗಿರ್ಬೋದು, ಅವರು ಯಾಕೆ ಕಣ್ಮುಚ್ಚಿಕೊಳ್ತಿರ್ತಾರ? ಅವ್ರಿಗೆ ಯಾವ ರೀತಿ ಒಂದು ಸ್ವತಂತ್ರವಾಗಿ ಉಸಿರಾಡುವಂತ ಒಂದು ಅಧಿಕಾರ ಇದೆಯೋ, ಇವ್ರಿಗೂ ಅದೇ ರೀತಿಯ ಒಂದು ಸ್ವಚ್ಛವಾದಂತ ಗಾಳಿನ ಉಸಿರಾಡುವಂತ ಒಂದು ವ್ಯವಸ್ಥೆ ಕಲ್ಪ್ಸಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಅದ್ರ ಸುತ್ತಮುತ್ತಲ ಅಂತ ಕಡೆ ಇವರ ವಿಶ್ರಾಂತಿ ಕೊಠಡಿಯನ್ನ ಅವ್ರು ನಿರ್ಮಾಣ ಮಾಡಿದಾರಂದ್ರೆ ಪೌರ ಕಾರ್ಮಿಕರ ಬಗ್ಗೆ ಅವ್ರಿಗಿರ್ತಕ್ಕಂತ ಒಂದು ಗೌರವನ, ನಿರ್ಲಕ್ಷ್ಯನ, ಅವರ ಒಂದು ಧೋರಣೆ ಏನು ಅಂತ ನಾವು ಅವರವರ ಮನಸ್ಥಿತಿಗೆ ಬಿಡ್ಬೇಕಾಗುತ್ತೆ ಅನುಷಾ.
ಎಸ್, ಇನ್ನು ಏನು ಅವ್ರಿಗೆ ಬಳಸೋದಕ್ಕೆ ಅಂತ ಸುರಕ್ಷತಾ ಸಲಕರಣೆಗಳನ್ನ ಕೊಡದೆ ಕೂಡ ಕ್ಲೀನ್ ಮಾಡಿಸ್ಲಾಗ್ತಾ ಇದೆ ಅನ್ನೋ ಆರೋಪ ಇದೆ. ಈ ಕುರಿತಾಗಿ ಏನ್ ಹೇಳ್ತೀರಾ?
ಎಸ್, ಈಗ ಸರ್ಕಾರ ಒಂದು ಸಭೆಗಳಲ್ಲಿ ಆಗಿರ್ಬೋದು, ಬಹಿರಂಗ ಸಭೆಗಳಲ್ಲಾಗಿರ್ಬೋದು, ಅವರ ಮನಸ್ಸೋ ಇಚ್ಛೆ ಜನರನ್ನ ನಾವು ಈ ಲೆವೆಲ್ ಅಲ್ಲಿ ಇಷ್ಟೊಂದು ಸುರಕ್ಷತಾ ಕ್ರಮಗಳು ಕೊಡ್ತಾ ಇದ್ದೀವಿ, ಮತ್ತೆ ಸರ್ಕಾರದಿಂದ ಇಷ್ಟು ಅನುದಾನ ಇವ್ರಿಗೆ ಈ ತರದ ಒಂದು ಸೇಫ್ಟಿ ಮೆಜರ್ಸ್ಗೆಲ್ಲ ಯೂಸ್ ಮಾಡ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಎಲ್ಲಾನು ಹೇಳ್ತಾ ಇರ್ತಾರೆ. ಅದು ಬಜೆಟ್ಗೆ ಮಾತ್ರ ಸೀಮಿತವಾಗಿರುತ್ತೆ. ಮತ್ತೆ ಅದು ಅನುದಾನಗಳು ಬಿಡುಗಡೆನೂ ಮಾಡ್ತಾರೆ. ಬಟ್ ಆ ಬಿಡುಗಡೆ ಮಾಡ್ಬಿಟ್ಟು ಆ ಸಲಕರಣೆಗಳು ಪಾಪ ಪೌರ ಕಾರ್ಮಿಕರು ಇವರಲ್ಲ, ಆ ರಾಜಕಾರಣಿಗಳು, ಅಧಿಕಾರಿಗಳು, ಪೌರ ಕಾರ್ಮಿಕ ಅವರೇ ಎಲ್ಲ ಆ ಶೂ, ಮಾಸ್ಕ್ ಅಂಡ್ ಗ್ಲೌಸ್ ಇದೆಲ್ಲ ಹಾಕೊಂಡು ಅವರೇ ಅಂತ ನನ್ನ ಭಾವನೆ ಅಂತ ಅನ್ನಿಸ್ತಿದೆ ಅನುಷಾ.
ಎಸ್ ಎಸ್ ಹೌದು.
ಯಾಕೆಂದ್ರೆ
ಏನಂದ್ರೆ ನಾರಾಯಣ ಸ್ವಾಮಿ, ಅಲ್ಲಿ ಅಧಿಕಾರಿಗಳೇನಾದ್ರೂ ಯಾವ್ದಕ್ಕಾದ್ರೂ ಸ್ಪಾಟ್ ವಿಸಿಟ್ ಗೆ ಅಂತ ಬಂದಾಗ ಮೂಗ್ ಮುಚ್ಕೊಂಡ್ ನಿಂತ್ಕೊಳ್ಳೋದನ್ನ ನಾವು ನೋಡಿದೀವಿ, ಅವರು ಮಾಸ್ಕ್ ಹಾಕೊಂಡ್ ನಿಂತ್ಕೊಳ್ಳೋದನ್ನ ನಾವು ನೋಡಿದೀವಿ. ಅದ್ ಹೇಗೆ ಪೌರ ಕಾರ್ಮಿಕರನ್ನ ಇವರು ಯಾವುದೇ ಸುರಕ್ಷತಾ ಸಲಕರಣೆಗಳಿಲ್ಲದೆ ಅವರನ್ನ ಕ್ಲೀನ್ ಮಾಡಿಸೋದಕ್ಕೆ ಇಳಿಸ್ತಾರೆ ಅಂತ ಅವ್ರಿಗೆ ಮಾನವೀಯತೆ ಇಲ್ವಾ ಅಧಿಕಾರಿಗಳಿಗೆ?
ಅಂದ್ರೆ ಅವರ ಒಂದು ಮಾನಸಿಕ ಮಟ್ಟದಲ್ಲಿ ಮತ್ತೆ ಅವರ ಒಂದು ಲೆಕ್ಕಾಚಾರದಲ್ಲಿ ಅವರು ಮನುಷ್ಯರಲ್ಲ, ಅವರು ಬಡವರು, ಬಡವರು ಮನುಷ್ಯರಲ್ಲ, ಬಡವರಿಗೆ ಈ ತರದ್ದು ಏನೂ ಇಲ್ಲ. ಸೊಳ್ಳೆ ಕಚ್ಚಿದ್ರು ಅವರು ಅಡ್ಜಸ್ಟ್ ಮಾಡ್ಕೊಂತಾರೆ, ಹೆಗ್ಗಣ ಕಚ್ಚಿದ್ರು ಅಡ್ಜಸ್ಟ್ ಮಾಡ್ಕೊಂತಾರೆ, ಇಲ್ಲ ಒಂದು ಹಾವು ಕಚ್ಚಿದ್ರು ಅಡ್ಜಸ್ಟ್ ಮಾಡ್ಕೊಂತಾರೆ, ಚೇಳು ಕಚ್ಚಿದ್ರು ಅಡ್ಜಸ್ಟ್ ಮಾಡ್ಕೊಂತಾರೆ. ಅವ್ರಿಗೆ ಅಷ್ಟೊಂದು ಕೆಪಾಸಿಟಿ ಇದೆ ಅಂತಂದ್ರೆ ಕಲ್ಲು ಬಂಡೆಗಳಾಗೋಗಿರ್ತವೆ ಅವ್ರ ದೇಹಗಳು. ನಮ್ದಾದ್ರೆ ಮೃದು ಆಗಿರುತ್ತೆ, ಒಂಥರ ಪಾರಂ ಕೋಳಿ ತರ ನಾವಿರ್ತೀವಿ, ಅವ್ರು ನಾಟಿ ಕೋಳಿ ತರ ಇರ್ತಾರೆ ಅನ್ನೋ ಒಂದು ಭಾವನೆನ ಅವ್ರು ಬೆಳೆಸ್ಕೊಂಡ್ಬಿಟ್ಟಿದಾರ ಮೇಡಮ್.
ಅಲ್ಲ, ಒಂದ್ ಕಡೆ ಸಂಬಳನೂ ಕೂಡ ಕಡಿಮೆ, ಈ ರೀತಿಯಾಗಿ ಯಾವುದೇ ಸುರಕ್ಷತಾ ವ್ಯವಸ್ಥೆಗಳನ್ನ ಇಟ್ಕೊಳ್ದೇನೆ ಕೆಲ್ಸ ಮಾಡೋದ್ರಿಂದಾಗಿ ಅವ್ರಿಗೆ ಯಾವ್ದಾದ್ರು ರೋಗ ಆರೋಗ್ಯಕರ ಸಮಸ್ಯೆಗಳೇನಾದ್ರೂ ಉಂಟಾದ್ರೆ ಯಾರು ಹೊಣೆ ಆಗ್ತಾರೆ? ಇವ್ರೇನಾದ್ರೂ ಬಂದ್ ನೋಡ್ಕೊಂತಾರ? ಕೆಲ್ಸ ಮಾಡಿಲ್ಲ, ಕೆಲ್ಸ ಮಾಡಿದ್ರು ಕೂಡ ಇವ್ರು ಸಂಬಳ ಕೊಡೋದು ಕಷ್ಟ ಅಂತದ್ರಲ್ಲಿ ಕೆಲ್ಸ ಮಾಡಿಲ್ಲ ಅಂದ್ರೆ ಇವ್ರೇನಾದ್ರು ಸಂಬಳ ಕೊಡ್ತಾರ?
ಅಲ್ಲ, ಅದನ್ನೇ ಈಗ ಅವರ ಒಂದು ಏನು ಇಮ್ಯುನಿಟಿ ಪವರ್ ಅಂತ ಏನ್ ಹೇಳ್ತಾರೆ, ರೋಗ ನಿರೋಧಕ ಶಕ್ತಿ ಪೌರ ಕಾರ್ಮಿಕರಿಗೆ, ಬಿಸಿಲಲ್ಲಿ ಬಾಡೋವ್ರಿಗೆ, ಮಳೆಯಲ್ಲಿ ಮಿಂದವ್ರಿಗೆ ಎಲ್ಲಾನು ಅದರ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಆದ್ರೆ ನಮ್ಗೆ ತುಂಬಾ ಕಡಿಮೆ ಇರುತ್ತೆ. AC ಗಾಳಿ ಕುಡಿದು ನಾವು ನೆರಳಲ್ಲಿದ್ದು ನಾವು ಫಾರಂ ಕೋಳಿಗಳ ತರ ಇರ್ತೀವಿ. ಅವ್ರಿಗೆ ಸೇಫ್ಟಿ ಮೆಜರ್ಸ್ ಬೇಕಾಗಿಲ್ಲ, ನಮಗ್ ಬೇಕಾಗಿರುತ್ತೆ ಅನ್ನೋ ರೀತಿಯಲ್ಲಿ ಅವರ ಒಂದು ಎಲ್ಲ ಸಂರಕ್ಷಣಾ ಸಲಕರಣೆಗಳು ಅವರು ಉಪಯೋಗಿಸ್ತಾ ಇದ್ದಾರೆ ಅನ್ನುವಂತ ಒಂದು ಭಾವನೆ ಬರುತ್ತೆ. ಈಗೇನ್ ಇನ್ನೊಂದೇನು ಅಂತಂದ್ರೆ, ಅಲ್ಲಿ ಇವ್ರಿಗೆ ಏನಾದ್ರು ರೋಗ ರುಜಿನಗಳು ಬಂದಾಗ ಸರ್ಕಾರಿ ಆಸ್ಪತ್ರೆ ಇದೆಯಲ್ವಾ, ಸರ್ಕಾರಿ ಆಸ್ಪತ್ರೆ ಬಡವ್ರಿಗೋಸ್ಕರನೇ ಇರೋದು. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೋ ಒಂದು ಹೈ ಡೋಸೇಜ್ ಲೋ ಡೋಸೇಜ್ ಯಾವುದೋ ಒಂದು ಔಷಧಿಗಳನ್ನ ಕೊಟ್ಟು, ಇಲ್ಲ ಎಕ್ಸ್ಪೈರಿ ಡೇಟ್ ಇವು ಕೊಟ್ಬಿಟ್ಟು ಅವ್ರನ್ನ ಸಾಯಿಸ್ತಾರೆ. ಸಾಯಿಸಿದಾದ್ಮೇಲೆ ಒಬ್ಬ ಪೌರ ಕಾರ್ಮಿಕ ಸತ್ತೋದ್ರೆ ಅಂತಂದ್ರೆ ರಾಜ್ಯಕ್ಕೇನೂ ನಷ್ಟ ಇಲ್ಲ. ಆದ್ರೆ ಇಂಥ ಅಧಿಕಾರಿಗಳು, ಪೊಲಿಟಿಷಿಯನ್ಸ್ ಸತ್ತೋಗ್ಬಿಟ್ರೆ ಇಡೀ ದೇಶವೇ ಎಲ್ಲಾ ರೀತಿಯ ಒಂದು ಬಡತನದಲ್ಲಿ ಬೆಂದೋಗಿದೆ, ಇಂಥವ್ರನ್ನ ಕಳ್ಕೊಂಡಿದ್ದಾರೆ ಅನ್ನೋ ಒಂದು ಭಾವನೆಗಳನ್ನ ವ್ಯಕ್ತಪಡಿಸುವಂತ ಈ ನಮ್ಮ ದೇಶದಲ್ಲಿ ಇದು ಬದಲಾವಣೆ ಆಗ್ಬೇಕು ಅನುಷಾ. ಬದಲಾವಣೆ ಆಗ್ಲಿಲ್ಲ ಅಂತಂದ್ರೆ ಇವರು ಮನುಷ್ಯರೇ, ನಾವು ಮನುಷ್ಯರೇ, ಎಲ್ಲ ಮನುಷ್ಯರು ಸಮಾನರು ಅಂದ್ರೆ ಈ ಏನು 47ರ ಸ್ವಾತಂತ್ರ್ಯ ಇವ್ರಿಗೆ ಮಾತ್ರ ಬಂದಿಲ್ಲ, ಬರೀ ಅಧಿಕಾರಿಗಳಿಗೆ ಪೊಲಿಟಿಷಿಯನ್ಗಳಿಗೆ ಮಾತ್ರ ಬಂದಿದೆ ಅಷ್ಟೇ. ಯಾರಿಗೆ ಬಂತು, ಎಲ್ಲಿಗೆ ಬಂತು?
ಇನ್ನು ಅಧಿಕಾರಿಗಳು ಏನಂತ ಹೇಳ್ತಾರೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನ ಮಾಡಿದಾಗ?
ಅಧಿಕಾರಿಗಳು ಏನಂತ ಹೇಳ್ತಾರೆ ಅಂತಂದ್ರೆ ಅವರು ಆ ಕಣ್ತಪ್ಪಿ ನಡೆದಿರುತ್ತೆ, ಕಣ್ತಪ್ಪಿ ನಡೆದಿರುತ್ತೆ, ಅದಕ್ಕೋಸ್ಕರನೇ ಅವರು ಸ್ಪೆಕ್ಸ್ ಗಳೆಲ್ಲ ಹಾಕೊಳ್ಳೋದು. ಕಣ್ತಪ್ಪಿ ನಡೆಯೋದ್ರಿಂದಲೇ ಸ್ಪೆಕ್ಸ್ ಹಾಕೊಳ್ಳೋದು.
ಅರ್ಥ ಆಯ್ತಲ್ವಾ? ಬಾಯಿಗೆ ಮಾಸ್ಕ್ ಹಾಕೊಳ್ಳೋದು, ಯಾಕಂದ್ರೆ ಮಾತಾಡ್ದಿರ ಇರ್ಲಿ ಅಂತಾನೆ ಮಾಸ್ಕ್ ಹಾಕೊಳ್ಳೋದು. ಈ ತರದ ಒಂದು ಎಲ್ಲ ರೀತಿಯ ವೈಜ್ಞಾನಿಕವಾದಂತ ಒಂದು ಕಾರಣಗಳನ್ನ ಹೇಳ್ಕೊಂಡು ಅಲ್ಲಿ ಅವರು ನುಣುಚ್ಕೊಳ್ಳೋ ಅಂತ ಒಂದು ವ್ಯವಸ್ಥಿತವಾದಂತ ಹುನ್ನಾರಗಳನ್ನ ಅಧಿಕಾರಿಗಳು, ಪೊಲಿಟಿಷಿಯನ್ಸ್ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಎಸ್, ಅಲ್ಲ, ಇವರು ಗುತ್ತಿಗೆ ಕೊಟ್ಟವರನ್ನ ಕೇಳೋದಿಲ್ವಾ, ವಿಸಿಟ್ ಮಾಡೋದಿಲ್ವಾ? ಇವರು ಯಾವ ರೀತಿಯಾಗಿ ಅವರು ಪೌರ ಕಾರ್ಮಿಕರನ್ನ ನಡ್ಸ್ಕೊಳ್ತಿದ್ದಾರೆ ಅಂತ ನೋಡೋದಿಲ್ವಾ?
ಗುತ್ತಿಗೆದಾರರು ತಮ್ಮ ಒಂದು ಗುತ್ತಿಗೆಯನ್ನ ಪಡ್ಕೊಂಡಿರ್ತಕ್ಕಂಥ ಪೌರಕಾರ್ಮಿಕರ ಹತ್ರ ಕೆಲಸ ಮಾಡಿಸ್ಕೊಂತಾರೆ. ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಅಂತಂದ್ರು ಬಿಲ್ ಮಾಡಿಸ್ಕೊಂಡು ಇವ್ರು ತಿಂದಾಕ್ತಾರೆ. ಕಾರಣ ಅಂತಂದ್ರೆ ಲಂಚ ಅವತಾರ, ಭ್ರಷ್ಟಾಚಾರ. ಟೇಬಲ್ ಕೆಳಗಡೆ ಸಂಬಳ ಹೋಗ್ತಿದೆ ಅಂತಂದ್ರೆ ಟೇಬಲ್ ಮೇಲಿನ ಸಂಬಳಕ್ಕೆ ಯಾರು ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರ ಟೇಬಲ್ ಕೆಳಗಡೆ ಇರ್ತಕ್ಕಂಥ ಒಂದು ಸಂಬಳವೇ ತೂಕ ಜಾಸ್ತಿ ಆಗಿರುತ್ತೆ, ಜೋಬ್ ಜಾಸ್ತಿ ತುಂಬುತ್ತೆ. ಈ ಎಲ್ಲಾ ಕಾರಣಗಳಿಂದ ಅಧಿಕಾರಿಗಳು ಕಂಡು ಕಾಣದ ಕುರುಡರಾಗಿದ್ದಾರೆ, ಕೇಳು ಕೇಳದ ರೀತಿಯಲ್ಲಿ ಕಿವುಡರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ನಿರ್ಲಜ್ಜೆ, ಲಜ್ಜೆ, ಮಾನ ಮರ್ಯಾದೆ ಅನ್ನೋದು ಏನು ಇರಲ್ಲ. ಇಂಥ ಪೌರ ಕಾರ್ಮಿಕರು ನಮ್ ತರನೇ ಮನುಷ್ಯರು ಅನ್ನೋ ಒಂದು ಆ ವಿವೇಚನೆನೂ ಅವ್ರಿಗಿಲ್ಲ ಅಂತಂದಾಗ ಅವರು ಇನ್ನೇನು, ಅವರೆಲ್ಲ ಮನೆ ಏನು ಪ್ರಾಣಿಗಳು, ಇವ್ರು ಪ್ರಾಣಿಗಳ ತರ ವರ್ತನೆ ಮಾಡ್ತಾ ಇದ್ದಾರೆ.
ಎಸ್, ಧನ್ಯವಾದಗಳು ನಾರಾಯಣ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನೇನು ಅಲ್ಲಿ ನೀವು ವಿಜುವಲ್ಸ್ ಗಳಲ್ಲೂ ಕೂಡ ನೋಡ್ತಾ ಇದ್ದೀರಾ, ಪೌರ ಕಾರ್ಮಿಕರ ವಿಶ್ರಾಂತಿ ಕೊಠಡಿಗಳೇನಿದೆ ಇಲ್ಲೂ ಕೂಡ ಯಾವ ರೀತಿ ಕಸದ ರಾಶಿ ಇದೆ ಅಂತ, ಅಲ್ಲೆಲ್ಲ ಯಾವ ರೀತಿ ಗಲೀಜನ್ನ ಮಾಡ್ಲಾಗಿದೆ ಅಂತ. ಎಸ್, ಆದ್ರೆ ಅಧಿಕಾರಿಗಳು ಮಾತ್ರ ಇತ್ತ ಗಮನವನ್ನೇ ಹರಿಸ್ತಾ ಇಲ್ಲ. ಪೌರ ಕಾರ್ಮಿಕರಿಗೆ ಯಾವುದೇ ರೀತಿಯಾದಂತ ಸುರಕ್ಷತಾ ಸಲಕರಣೆಗಳನ್ನ ನೀಡದೆ, ಸೂಕ್ತವಾದಂತ ಸಲಕರಣೆಗಳನ್ನ ನೀಡದೆ ಕೆಲಸವನ್ನ ಮಾಡಿಸ್ಕೊಳ್ಳಲಾಗ್ತಾ ಇದೆ. ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ ಇಲ್ಲಿ, ಅಧಿಕಾರಿಗಳ ನಿರ್ಲಕ್ಷ್ಯ, ಗುತ್ತಿಗೆದಾರರ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ ಅವರಿಗೆ ಒಂದು ಸೂಕ್ತವಾದಂತ ಸಲಕರಣೆಗಳನ್ನ ನೀಡಿದ್ರೆ ರೋಗಗಳು ಬರೋದಿಲ್ಲ. ಯಾಕಂದ್ರೆ ಆ ಗಬ್ಬು ಪ್ರದೇಶಗಳಲ್ಲಿ ಏನೋ ಒಂದು ಮೋರಿ ಕಟ್ಟಿದೆ ಅಂತ ಹೇಳ್ಬೋದು, ಒಂದಷ್ಟು ಕಸಗಳಿದೆ ಅನ್ನೋ ಜಾಗದಲ್ಲಿ ನಾವೇ ಓಡಾಡೋದಕ್ಕೆ ಅನ್ನೋದಕ್ಕೆ ತುಂಬಾ ಕಷ್ಟ ಪಡ್ತೀವಿ. ಅವ ಸ್ಮೆಲ್ ನೋಡಿದ್ರೆ ಸಾಕು ಮೂಗು ಮುಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇರುತ್ತೆ. ಅಂತದ್ರಲ್ಲಿ ಆ ಚರಂಡಿ ಒಳಗೆ ಇಳಿದು ಕ್ಲೀನ್ ಮಾಡಬೇಕು ಅಂದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತ ಸಲಕರಣೆಗಳನ್ನ ನೀಡೋದಿಲ್ಲ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ಗಳಲ್ಲೂ ಕೂಡ ಅವರು ಬರಿಗೈನಲ್ಲೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾಲಿಗೆ ಒಂದು ಬೂಟ್ ಹಾಕಿಲ್ಲ, ಕೈಗೆ ಗ್ಲೌಸ್ ಗಳನ್ನ ಹಾಕಿಲ್ಲ, ಮತ್ತೆ ಮಾಸ್ಕ್ ಗಳನ್ನ ಹಾಕೊಳ್ದೇನೆ ಕೆಲಸಕ್ಕೆ ಇಳಿದಿದ್ದಾರೆ. ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಅವರನ್ನು ಕೂಡ ಯಾಕೆ ಮನುಷ್ಯರಂತೆ ಇವರು ಟ್ರೀಟ್ ಮಾಡ್ತಾ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಎಸ್, ಅದು ಕೂಡ ಒಂದು ಕೆಲಸ. ಆದ್ರೆ ಬೇಕಾಬಿಟ್ಟಿಯಾಗಿ ಮಾಡಿಸೋದ ಅವ್ರ ಹತ್ರ ಈ ರೀತಿಯಾಗಿ ಯಾವುದೇ ರೀತಿಯಾದ ಸುರಕ್ಷತೆಯನ್ನ ನೀಡದೇನೆ ಮಾಡ್ಸೋದ. ಒಂದು ಕಡೆ ಇವ್ರು ಮಾಡುವಂತ ಕೆಲಸಕ್ಕೂ ಕೂಡ ಕಮ್ಮಿ ಸಂಬಳ ಸಿಗುತ್ತೆ, ಮತ್ತೊಂದು ಕಡೆ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಹೊಣೆ ಹಾಕ್ತಾರೆ? ನೀವೇನಾದ್ರೂ ಹೋಗಿ ನೋಡ್ತೀರಾ? ಖಂಡಿತವಾಗಿಯೂ ನೋಡೋದಿಲ್ಲ. ಅವ್ರೇನಾದ್ರೂ ಕೆಲಸಕ್ಕೆ ಬಂದ್ರೇನೆ ಅವ್ರಿಗೆ ಸಂಬಳ ಕೊಡೋದನ್ನೇ ಲೇಟ್ ಮಾಡ್ತೀರಾ ನೀವು. 2-3 ಏನು ತಿಂಗಳ ಸಂಬಳವನ್ನ ಇಟ್ಕೊಂಡು ಆಮೇಲೆ ಸಂಬಳ ಕೊಟ್ಟಿದ್ದನ್ನ ಕೂಡ ನಾವು ನೋಡಿದ್ವಿ. ಅಂತದ್ರಲ್ಲಿ ಇವ್ರಿಗೇನಾದ್ರೂ ಸಮಸ್ಯೆ ಆದ್ರೆ ಅವರ ಒಂದು ಕುಟುಂಬದ ಪರಿಸ್ಥಿತಿ ಏನು, ಆರೋಗ್ಯದಲ್ಲಿ ಸಮಸ್ಯೆ ಉಂಟಾದ್ರೆ ಏನವರ ಕುಟುಂಬದ ಪರಿಸ್ಥಿತಿ ಅನ್ನೋ ಒಂದು ಪರಿಜ್ಞಾನ ಇದೆಯಾ? ಬೇಕಾಬಿಟ್ಟಿಯಾಗಿ ಅವರನ್ನ ನಡ್ಸ್ಕೊಳ್ಬಿಡದ? ಯಾಕೆ ಸುರಕ್ಷಿತ ಸಲಕರಣೆಗಳಿಗೆ ನಿಮ್ಗೇನಾದ್ರೂ ಸರ್ಕಾರ ಅನುದಾನವನ್ನ ಬಿಡುಗಡೆ ಮಾಡಿಲ್ವಾ? ಅಥವಾ ಅವ್ರ ಹೆಸರಲ್ಲಿ ನೀವೇನಾದ್ರೂ ನುಂಗ್ಕೊಂಡ್ಬಿಟ್ರ? ಯಾಕಂದ್ರೆ ಇದೆಲ್ಲ ಕಾಡುತ್ತೆ, ಇದೆಲ್ಲ ಅನುಮಾನಗಳು ಕಾಡುವಂತ ವಿಚಾರ. ಯಾಕಂದ್ರೆ ಅವರಿಗೆ ಯಾವುದೇ ರೀತಿಯಾದಂತ ಗ್ಲೌಸ್ ಕೊಟ್ಟಿಲ್ಲ, ಸಲಕರಣೆಗಳನ್ನ ಕೊಟ್ಟಿಲ್ಲ, ಸುರಕ್ಷತಾ ಸಲಕರಣೆಗಳ ಸೂಕ್ತವಾದಂತ ಸಲಕರಣೆಗಳನ್ನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇದೇ ರೀತಿಯಾಗಿ ಅನ್ಸೋದು. ಏನಾದ್ರೂ ಅಧಿಕಾರಿಗಳು ಗುತ್ತಿಗೆದಾರರು ಮತ್ತೆ ಈ ಪೌರ ಕಾರ್ಮಿಕರ ಹೆಸರು ಹೇಳ್ಕೊಂಡು ಇವರೇ ಇವ್ರ ಮನೆ ಬೆಳ್ಕೊಂತಾ ಇದಾರೆ, ಇವ್ರ ಜೋಬ್ ತುಂಬಿಸ್ಕೊಳ್ತಾ ಇದಾರ ಅನ್ನೋದು ನಿಜವಾಗ್ಲೂ ಕಾಡುವಂತ ಪ್ರಶ್ನೆ ಇದು. ಹಾಗಾಗಿ ಏನು MS ಕಾಯ್ದೆ ಅಡಿಯಲ್ಲಿ ಬಿಬಿಎಂಪಿ ಆಯುಕ್ತರ ಮೇಲೆ ಕ್ರಮ ಆಗಬೇಕು ಅಂತ ಬಿಬಿಎಂಪಿಯ ವಿರುದ್ಧ, ಅಧಿಕಾರಿಗಳ ವಿರುದ್ಧ CN Anand ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪೌರ ಕಾರ್ಮಿಕರ ಪರಿವರ್ತನಾ ಸಂಘದ ಅಧ್ಯಕ್ಷ ಇವರು ಆನಂದ್ ಅವರು ತಮ್ಮ ಆಕ್ರೋಶವನ್ನು ಹೊರ ಹಾಕಿರುವಂತದ್ದು. ಅವರು ಕೂಡ ನೋಡಿದ್ದಾರೆ ಹೀಗೆ ಪೌರ ಕಾರ್ಮಿಕರನ್ನ ಯಾವ ರೀತಿ ನಡ್ಸ್ಕೊಳ್ಳಾಗ್ತಾ ಇದೆ, ಅವರ ಗೋಳನ್ನ ಕೂಡ ಯಾರು ಕೇಳಲ್ತಾ ಇಲ್ಲ. ಹಾಗಾಗಿ ಏನಕ್ಕೆ ಈ ರೀತಿ ಮಾಡ್ಲಾಗ್ತಾ ಇದೆ, ಅವ್ರಿಗೆ ಯಾಕೆ ಸುರಕ್ಷತಾ ಸಲಕರಣೆಗಳನ್ನ ನೀಡಿಲ್ಲ, ಸ್ವಚ್ಛತಾ ಕಾರ್ಯಗಳನ್ನ ಬರಿಗೈಗಳಲ್ಲಿ ಯಾಕೆ ಮಾಡಿಸ್ಲಾಗ್ತಾ ಇದೆ, ಈ ಎಲ್ಲಾ ಪ್ರಶ್ನೆಯನ್ನ ಅವ್ರು ಕೇಳ್ತಾ ಇದ್ದಾರೆ. ಅದು ಕೂಡ ಸಚಿವ ದಿನೇಶ್ ಗುಂಡೂರಾವ್ ಅವರು ಪ್ರತಿನಿಧಿಸಿರುವಂತಹ ಕ್ಷೇತ್ರ ಇದು, ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಗಾಂಧಿನಗರ. ಇತ್ತ ಈ ಕ್ಷೇತ್ರದಲ್ಲೇ ಈಗ ಆಗ್ತಾ ಇರುವಂತದ್ದು ನಾವು ನೋಡ್ತಾ ಇರ್ಬೋದು. ಅನಾರೋಗ್ಯ ಏನಾದ್ರೂ ಕಾಡಿದ್ರೆ ಒಂದ್ ಕಡೆ ಸಂಬಳ ಕೂಡ ಕಡಿಮೆ, ಮತ್ತೊಂದ್ ಕಡೆ ಅನಾರೋಗ್ಯಕ್ಕೆ ಕಾರಣ ಆಗ್ತಾ ಇದೆ ಈ ರೀತಿ ನಡ್ಕೊಳ್ತಾ ಇರೋದ್ರಿಂದ. ಇದು ಗುತ್ತಿಗೆದಾರರು ಪಡೆದಿರುವಂತಹ ವ್ಯಕ್ತಿಗಳೇನಿದ್ದಾರೆ, ಇವರು ಸೂಕ್ತ ಸಲಕರಣೆಗಳನ್ನ ನೀಡಬೇಕಿತ್ತು, ಅಧಿಕಾರಿಗಳು ಕೂಡ ಇತ್ತ ಗಮನವನ್ನ ವಹಿಸ್ಬೇಕಿತ್ತು. ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಅಲ್ಲಿರುವಂತಹ ಪೌರ ಕಾರ್ಮಿಕರಿಗೆ ಸುರಕ್ಷತಾ ಸಲಕರಣೆಗಳನ್ನ ನೀಡಿಲ್ಲ ಅನ್ನೋದನ್ನ ಕೇಳಬೇಕಾಯ್ತು. ಆದ್ರೆ ಅಧಿಕಾರಿಗಳು ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ, ಗುತ್ತಿಗೆದಾರರು ತಮಗೆ ಬೇಕಾದ ರೀತಿಯಲ್ಲಿ ವರ್ತನೆಯನ್ನ ಮುಂದುವರಿಸಿದ್ದಾರೆ. MS ಕಾಯ್ದೆ ಅಡಿಯಲ್ಲಿ ಬಿಬಿಎಂಪಿ ಆಯುಕ್ತರ ಮೇಲೆ ಕ್ರಮ ಆಗಬೇಕು ಅಂತ ಪೌರ ಕಾರ್ಮಿಕರ ಪರಿವರ್ತನಾ ಸಂಘದ ಅಧ್ಯಕ್ಷ ಆನಂದ್ ಅವರು ಆಕ್ರೋಶವನ್ನು ಹೊರ ಹಾಕಿದ್ದಾರೆ.
ತುಂಬೋಗ್ಬಿಟ್ಟಿದೆ, ಚರಂಡಿ ಎಲ್ಲ ತುಂಬೋಗ್ಬಿಟ್ಟಿದೆ. ಇದೆ ಶ್ರೀರಾಮ್ಪುರ ಆಂಜನೇಯ ದೇವಸ್ಥಾನ ಎದುರುಗಡೆ ನೋಡಿ, ಇವ್ರಿಗೆ ಸರಿಯಾದ ರೀತಿ ಪರಿಕರಗಳನ್ನು ಕೊಡದಿರಾ ಈ ರೀತಿ ಕೆಲಸ ಮಾಡಿಸ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಬರುತ್ತೆ ಇದು. ಶ್ರೀರಾಮ್ಪುರ ಆಂಜನೇಯ ದೇವಸ್ಥಾನ ಬ್ರಿಡ್ಜು ಕೆಳಗಡೆ ಮಾಡ್ತಿರೋದು ನೋಡಿ.
ಗ್ಲೌಸ್ ಇಲ್ಲ, ಗಂಬೂಟ್ ಇಲ್ಲ, ಮಾಸ್ಕ್ ಇಲ್ಲ, ಹ್ಯಾಟ್ ಇಲ್ಲ, ಏನೂ ಇಲ್ಲ, ಹಾಗೆ ಮಾಡ್ತಾ ಇದ್ದಾರೆ ಇವರು. ಕಾರ್ಮಿಕರು ಅನ್ಕೊಂಡಿದ್ದೀರಾ, ಇವ್ರನ್ನೇನೋ ಪ್ರಾಣಿಗಳು ಅನ್ಕೊಂಡಿದ್ದೀರಾ? BBMP ಅಧಿಕಾರಿಗಳೇನೋ ಸ್ವಲ್ಪ ಆದ್ರೂ ಜ್ಞಾನ ಬಿಡುವ? ಇಷ್ಟೊಂದು ಅನುಮಾನ ಏನ್ರಿ? ಸ್ವಲ್ಪ ಆದ್ರೂ ಮನುಷ್ಯತ್ವ ಇರಬೇಕು ನೋಡ್ರಿ. ಬ್ರಿಡ್ಜ್ ಕೆಳಗಡೆ ತುಂಬೋಗಿರೋದು ಒಂದು 200 ಮೀಟರ್ ಬರುತ್ತೆ ಇದು ನೋಡಿ. ಎದುರುಗಡೆ ಇರೋ ಆಂಜನೇಯ ದೇವಸ್ಥಾನ. ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡಿ, ಪೌರ ಕಾರ್ಮಿಕರಿಗೆ ನಿರ್ಮಿಸಿರುವ ವಿಶ್ರಾಂತಿ ಕೊಠಡಿ ಹೆಂಗಿದೆ ನೋಡಿ. ಸಾರ್ವಜನಿಕರ ದುಡ್ಡಲ್ಲಿ ಈ ರೀತಿ ಕಟ್ಟಿಸ್ಬಿಟ್ಟು BBMP ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ಇದ್ದಾರೆ ನೋಡಿ. ಈ ಕೊಚ್ಚೆಯಲ್ಲಿ ಪೌರ ಕಾರ್ಮಿಕರು ವಿಶ್ರಾಂತಿ ಪಡಿಬೇಕಾ? ಇದು ವಿಶ್ರಾಂತಿ ಪಡೆಯೋ ಜಾಗನಾ? ದಿನೇಶ್ ಗುಂಡೂರಾವ್ ಅವರೇ, ನೀವು ಆರೋಗ್ಯ ಸಚಿವರಾಗಿದ್ದೀರಿ, ಪೌರ ಕಾರ್ಮಿಕರು ಎಲ್ಲ ಆರೋಗ್ಯ ಕಾಪಾಡ್ತಾರೆ. ಆದರೆ ಅವರು ಒಂದೆರಡು ನಿಮಿಷ ಕುತ್ಕೊಳ್ಳೋಕೆ ಕೂಡ ನ್ಯಾಯವಾದ ಜಾಗ ಕೊಡದಿದ್ರೆ ನೀವು ಸಚಿವರಾಗಕ್ಕೆ ಸಾಧ್ಯನಾ? ಮುಂದುವರಿಯೋಕೆ ಏನಾದರೂ ಸಾಧ್ಯನಾ? ನಿಮ್ಗೇನಾದ್ರು ಸ್ವಲ್ಪ ಆದರೂ ಸ್ವಾಭಿಮಾನ ಇದ್ದರೆ ಹೀಗೆ ರಾಜೀನಾಮೆ ಕೊಡ್ಬೇಕು ನೀವು, ದಿನೇಶ್ ಗುಂಡೂರಾವ್ ಅವರವರು. ಅದೇ ರಾಜೀವ್ ಗಾಂಧಿ ಅವ್ರದ್ದು ತುಂಬ ಚೆನ್ನಾಗಿಟ್ಟಿದ್ದೀರಾ, ರಾಜೀವ್ ಗಾಂಧಿ ಅವ್ರದ್ದು ಸ್ಟ್ಯಾಚ್ಯೂ ತುಂಬ ಚೆನ್ನಾಗಿಟ್ಟಿದ್ದೀರಾ, ಇಂದಿರಾ ಕ್ಯಾಂಟೀನ್ಗಳು ಚೆನ್ನಾಗಿಡ್ತೀರಾ. ಈ ಪೌರ ಕಾರ್ಮಿಕರ ಹಾಜರಾತಿ ಸ್ಥಳನೋ ಅಥವಾ ವಿಶ್ರಾಂತಿ ಕೊಠಡಿನೋ ಏನಂತ ಒಂದು ಅರ್ಥ ಆಗ್ತಾಯಿಲ್ಲ ಇದು ನೋಡಿ. ಇಷ್ಟು ಗಬ್ಬು. ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ರವರು, ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ನೋಡಿ, ಎಲ್ಲಿ ನೋಡಿದ್ರು ಅವರಲ್ಲೇ ಅಲ್ಲೆಲ್ಲ ಹುಚ್ಚ ಹೋಯ್ತಾ ಇರ್ತಾರೆ. ಇಂಥ ಕಡೆ ಕಟ್ಸಿದ್ದಾರೆ, ಅದು ಫುಟ್ಪಾತಲ್ಲಿ. ಏನ್ರಪ್ಪ ಏನು ಮಾಡ್ತಿದ್ದೀರ ಇಲ್ಲಿ? ಶಿಲ್ಟು ನಿಮ್ಗೇನು ಗ್ಲೌಸ್ ಎಲ್ಲಿ, ಮಾಸ್ಕ್ ಎಲ್ಲಿ, ಗಂಬೂಟಲ್ಲಿ ಏನು ಹಾಕೊಂಡು ಮಾಡ್ತಿದ್ದೀರಾ? ಎಲ್ಲ ಇಷ್ಟೊಂದು ಎತ್ತುತ್ತಾ ಇದ್ದೀರಲ್ಲ ಗಬ್ಬು ವಾಸನೆಯಲ್ಲಿ. ಮ್ಯಾನ್ಯಲ್ ಸ್ಕ್ಯಾನ್ಸ್ ಆಕ್ಟ್ ಪ್ರಕಾರ ಇದು ತಪ್ಪು ಗೊತ್ತಾ? ಇಷ್ಟೊಂದು ನೀರು ತುಂಬೋಗ್ಬಿಟ್ಟಿದೆ, ಚರಂಡಿ ಎಲ್ಲ ತುಂಬೋಗ್ಬಿಟ್ಟಿದೆ ಇದು. ಶ್ರೀರಾಮ್ಪುರ ಆಂಜನೇಯ ದೇವಸ್ಥಾನ ಎದುರುಗಡೆ ನೋಡಿ, ಇವ್ರಿಗೆ ಸರಿಯಾದ ರೀತಿ ಪರಿಕರಗಳನ್ನು ಕೊಡಿದಿರಾ, ಈ ರೀತಿ ಕೆಲಸ ಮಾಡಿಸ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಬರುತ್ತೆ ಇದು. ಶ್ರೀರಾಮ್ಪುರ.
ಎಸ್, ಏನು ಪೌರ ಕಾರ್ಮಿಕರನ್ನ ಈ ರೀತಿಯಾಗಿ ಸುರಕ್ಷಿತ ಸಲಕರಣೆಗಳನ್ನ ನೀಡದೆ ಕೆಲಸವನ್ನ ಮಾಡಿಸ್ಕೊಳ್ಳಲಾಗ್ತಾ ಇದೆ. ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ಪೌರ ಕಾರ್ಮಿಕ ಪರಿವರ್ತನಾ ಸಂಘದ ಅಧ್ಯಕ್ಷರಾಗಿರುವಂತಹ ಆನಂದ್ ಇದ್ದಾರೆ.
ಎಸ್ ಆನಂದ್ ಅವರೇ, ಇನ್ನು ಏನು ಪೌರ ಕಾರ್ಮಿಕರನ್ನ ಈ ರೀತಿಯಾಗಿ ನಡ್ಸ್ಕೊಳ್ಳಲಾಗ್ತಾ ಇದೆ, ಈ ಕುರಿತಾಗಿ ಏನ್ ಹೇಳ್ತೀರಾ?
ಹೇಳಿ ಮೇಡಮ್. ಆದ್ರೆ BBMP ಆಗಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇದೇನ್ ಮಾಡ್ತಿದ್ದಾರೆ ಅಂತ BBMP ಅಲ್ಲಿ ಸಣ್ಣ ಗುತ್ತಿಗೆ ಅಂತ ಕೊಟ್ಬಿಡ್ತಾರೆ, ಯಾರನ್ನೋ ಕರ್ಕೊಂಡ್ಬಂದ್ಬಿಟ್ಟು ಕೆಲಸ ಮಾಡೋದು. BBMP ಅಧಿಕಾರಿಗಳಿಗೆ ಜವಾಬ್ದಾರಿನೇ ಇಲ್ಲ. ಯಾರ ಹತ್ರ ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನೋದನ್ನ ಒಂದು ಚೂರು ಕೂಡ ಗಮನಕ್ಕೆ ಬರಲ್ಲ ಅವ್ರಿಗೆ. ಅವ್ರು ಯಾರೋ ಒಬ್ರು ತುಂಡು ಗುತ್ತಿಗೆ ಕೊಟ್ಬಿಟ್ರೆ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ ಸುಮ್ಮನೆ ಇರ್ತಾರೆ. ಆದ್ರೆ ಅಲ್ಲಿ ಸಫರ್ ಆಗೋದು ಪೌರ ಕಾರ್ಮಿಕರು ಮತ್ತು ಯಾರಾದ್ರೂ ಕೂಲಿ ಕಾರ್ಮಿಕರು ಇರ್ತಾರಲ್ಲ ಅವ್ರು ಮಾತ್ರ. ಅಧಿಕಾರಿಗಳಿಗೆ ಎಷ್ಟು ನಾವು ಹೇಳಿದ್ರು ಕೂಡ ಅವ್ರ ಗಮನಕ್ಕೆ ಅವ್ರು ತಗೊಳ್ಳೋದು ಇಲ್ಲ, ಅದನ್ನ ಬೇಜವಾಬ್ದಾರಿತನ ಬಿಟ್ಬಿಡ್ತಾರೆ ಅದನ್ನ.
ಅಲ್ಲ, ಅಧಿಕಾರಿಗಳಿಗೆ ಮತ್ತೆ ಗುತ್ತಿಗೆದಾರರಿಗೆ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಂತ ಅವರಿಗೂ ಅನ್ಸಲ್ವಾ? ಪೌರ ಕಾರ್ಮಿಕರಿಗೂ ಒಂದು ಜೀವನ ಇದೆ, ಅವ್ರಿಗೂ ಒಂದು ಮನೆ ಇದೆ ಅಂತ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಯಾವ್ದಾದ್ರು ಆ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡಿದ್ರೆ ಯಾರು ಹೊಣೆ ಆಗ್ತಾರೆ ಇಲ್ಲಿ ಅಂತ?
ನೇರವಾಗಿ ಅಧಿಕಾರಿಗಳೇ ಆಗ್ಬೇಕು. ನಾನು ಸುಮಾರು ಸಲ ಹೇಳ್ತಿದ್ದೀನಿ, ಅಧಿಕಾರಿಗಳನ್ನ ಇಬ್ರನ್ನೋ ಮೂವರನ್ನೋ ಜೈಲ್ಗೆ ಹಾಕಿದ್ರೆ ಆವಾಗ ಎಲ್ಲರಿಗೂ ಬುದ್ಧಿ ಬರುತ್ತೆ ಅಂತ. ಆದ್ರೆ BBMP ಅವರು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಕಾರಣ ಏನಂದ್ರೆ, ಮೊದಲು MOH ಗಳು ಕೆಲಸ ಮಾಡ್ತಾ ಇದ್ರು. MOH ಅಂದ್ರೆ ಡಾಕ್ಟರ್ ಲಿಮಿಟ್ ಅಲ್ಲಿ ಕೆಲಸ ಬರ್ತಾ ಇದ್ದಿದ್ದು. ಯಾವಾಗ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಕೊಟ್ಟರೋ BBMPನೇ ಹಾಳಾಗೋಯ್ತು. ಯಾವ ಕೆಲಸ ಹೆಂಗ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತೂ ಇಲ್ಲ. ಎಲ್ಲೋ ಆ ಕಲ್ಲು ಮಣ್ಣು ಹೊಡ್ಕೊಂಡಿರೋರನ್ನ ತಗೊಂಡ್ಬಿಟ್ಟು ಹೆಲ್ತ್ ಡಿಪಾರ್ಟ್ಮೆಂಟ್ ಹಾಕ್ತಾರೆ. ಇದೇ ತರನ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ ಮೇಡಮ್.
ಎಸ್, ಇನ್ನು ಅಧಿಕಾರಿಗಳು ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರಲ್ಲ, ಯಾಕೆ ಅಂತ? ಯಾಕೆ ಸರ್ಕಾರದಿಂದ ಏನಾದ್ರೂ ಅನುದಾನ ಬಿಡುಗಡೆ ಆಗಿಲ್ವಾ ಇವ್ರಿಗೆ, ಪೌರ ಕಾರ್ಮಿಕರಿಗೆ ಸುರಕ್ಷತಾ ಸಲಕರಣೆಗಳನ್ನ ವಹಿಸೋದಕ್ಕೆ?
ಮೇಡಮ್, ಇದು IPD ಸಾಲಪ್ಪರವರ ವರದಿ ಏನ್ ಹೇಳುತ್ತಂದ್ರೆ 500 ಜನಸಂಖ್ಯೆ ಇರುವವರಿಗೆ ಒಬ್ಬ ಪೌರ ಕಾರ್ಮಿಕ ಅಂತ ಹೇಳ್ತಾರೆ. ಬೆಂಗಳೂರು ನಗರದಲ್ಲಿ 1,35,00,000 ಜನಸಂಖ್ಯೆ ಇದೆ. ಅಷ್ಟು ಜನಸಂಖ್ಯೆಗೆ ಎಷ್ಟು ಇರ್ಬೇಕಂದ್ರೆ ಮಿನಿಮಮ್ ಅಂದ್ರೆ 45,000 ಜನ ಪೌರ ಕಾರ್ಮಿಕರು ಇರ್ಬೇಕಾಯ್ತು. ಆದ್ರೆ ಇವ್ರ ಹತ್ರ ಇರೋದು ಎಷ್ಟಂದ್ರೆ ಕೇವಲ 13,000 ಪೌರ ಕಾರ್ಮಿಕರು. ಅದರಲ್ಲಿ ಸುಮಾರು ಜನ ಡೆತ್ ಆಗಿದ್ದಾರೆ, ಸುಮಾರು ಜನ ರಿಟೈರ್ಡ್ ಆಗಿದ್ದಾರೆ. ಅವರ ಕೆಲಸಗಳನ್ನ ಮತ್ತೆ ಭರ್ತಿ ಮಾಡಿಲ್ಲ. ಅದರಿಂದ ಬೆಂಗಳೂರು ನಗರವನ್ನ ಹಾಳು ಮಾಡಕ್ಕೆ ಮೂಲ ಕಾರಣನೇ BBMP ಅಧಿಕಾರಿಗಳು.
ಅಲ್ಲ, ಅಧಿಕಾರಿಗಳಿಗೆ ನೀವು ಈ ರೀತಿ ಆದಾಗ ಹೇಳಿದ್ರ, ಯಾಕೆ ಈ ರೀತಿ ವರ್ತನೆಯನ್ನ ತೋರಿಸ್ತಾ ಇದ್ದೀರಾ ನೀವು ಅಂತ ಅಧಿಕಾರಿಗಳು ಏನಂತ ಹೇಳಿದ್ರು?
ಇವ್ರ ಮೇಲೆ ನಾನು ಆಯೋಗದಲ್ಲೂ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ. ಅದು ಸಫಾಯಿ ಕರ್ಮಚಾರಿ ಆಯೋಗದಲ್ಲೂ ಕೂಡ. ಪೌರ ಕಾರ್ಮಿಕರು 3 ಜನ 4 ಜನ ಮಾಡುವಂತ ಕೆಲಸ ಒಬ್ಬರಿಂದ ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ಸರಿಯಾದ ರೀತಿ ನೀರು ಕೊಡಲ್ಲ, ಅವ್ರ ಆರೋಗ್ಯ ತಪಾಸಣೆ ಮಾಡಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಪೌರ ಕಾರ್ಮಿಕರಿಗೆ ಗರ್ಭಪಾತ ಆಗಿದೆ.
ಆಮೇಲೆ ಎಷ್ಟೋ ಜನ ಪೌರ ಕಾರ್ಮಿಕರಿಗೆ ಕಿಡ್ನಿಯಲ್ಲಿ ಕಲ್ಸ ಸೇರಿ ಗಟ್ಟಿ ಆಗ್ಬಿಟ್ಟು ಎಷ್ಟೋ ಜನಕ್ಕೆ ಸಿಕ್ಕಾಪಟ್ಟೆ ತೊಂದರೆಗಳಿವೆ. ಆದ್ರೆ BBMP ಯಾವುದು ಇದು ಗಮನ ಕೊಡ್ತಾ ಇಲ್ಲ, ಕೇವಲ ಅವ್ರ ಜೇಬ್ ತುಂಬೋದು ಮಾತ್ರ ನೋಡ್ತಾ ಇದ್ದಾರೆ.
ಅಲ್ಲ, ಇವರು ಏನಂತ ಅನ್ಕೊಂಡಿದ್ದಾರೆ ಅಂತ, ನಮಗೂ ಇವ್ರಿಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ, ಅವ್ರ ಕೆಲ್ಸ ಅವ್ರು ಮಾಡ್ತಾರೆ, ಮಾಡೋದ್ ಅವ್ರ ಕೆಲ್ಸ, ಕರ್ತವ್ಯ ಮಾಡ್ಲಿ ಬಿಡಿ ಅನ್ನೋ ತರ ವರ್ತನೆ ಮಾಡ್ತಾ ಇದ್ದಾರ ಇವ್ರು ಅಂತ.
ಹೌದು ಮೇಡಮ್, ಯಾಕೆಂತ ಹೇಳಿದ್ರೆ ಇವತ್ತು BBMPಯಲ್ಲಿ 70ಕ್ಕಿಂತ 100 ಜನ ಮೇಲೆ ವಲಸೆ ಕಾರ್ಮಿಕರು ಬಂದಿದ್ದಾರೆ. ಯಾರು? ಅಧಿಕಾರಿಗಳು. ಅವ್ರಿಗೆ BBMP ಪರಿಸ್ಥಿತಿ ಏನು ಗೊತ್ತಿಲ್ಲ, ಸುಮ್ನೆ ಡೆಪ್ಟೇಷನ್ ಮೇಲೆ ಬಂದಿರ್ತಾರೆ, ಎಷ್ಟು ಬೇಕಷ್ಟು ದುಡ್ಕೊಂಡು ಮತ್ತೆ ಮೂಲ ಕೆಲ್ಸಕ್ಕೆ ಹೊಂಟೈತಾರೆ ಅವರು. ಅದರಿಂದ ಬೆಂಗಳೂರು ನಗರದಲ್ಲಿ ಕಾರ್ಮಿಕರಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಯಾವುದೇ ರೀತಿ ಸುರಕ್ಷತೆ ಇಲ್ಲ.
ಎಸ್, ಧನ್ಯವಾದಗಳು ಆನಂದ್ ಅವರೇ ಇಷ್ಟೊತ್ತು EDENS NEWS ಒಟ್ಟಿಗೆ ಮಾತನಾಡಿದ್ದಕ್ಕೆ.
Thank you madam, thank you.
S, ಇನ್ನೇನು ಪೌರ ಕಾರ್ಮಿಕರನ್ನ ಈ ರೀತಿಯಾಗಿ ನಡ್ಸ್ಕೊಳ್ಳಲಾಗ್ತಾ ಇದೆ. ಆನಂದ್ ಅವರು ಮಾತನಾಡ್ತಾ ಹೇಳಿದ್ರು, ಒಂದಷ್ಟು ಮಹಿಳಾ ಪೌರ ಕಾರ್ಮಿಕರಿಗೆ ಗರ್ಭಪಾತಗಳು ಆಗಿದ್ದು ಕೂಡ ಇದೆ, ಕೆಲವೊಬ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಆದ್ರೂ ಕೂಡ ಏನು ಅಧಿಕಾರಿಗಳು ತಮ್ಮ ಜೇಬನ್ನ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿ ಪೌರ ಕಾರ್ಮಿಕರ ಪರವಾಗಿ ಕೆಲಸ ಮಾಡೋರು ಯಾರು ಇಲ್ಲ. ಅವ್ರಿಗೆ ಏನಾದ್ರೆ ನಮಗೇನು ಅನ್ನೋ ಮಟ್ಟಿಗೆ ಅಧಿಕಾರಿಗಳು ಬಂದ್ಬಿಟ್ಟಿದ್ದಾರೆ. ಅವರ ಜೇಬು ತುಂಬಿದ್ರೆ ಸಾಕು, ಯಾರಿಗೇನಾದ್ರೆ ನಮಗೇನು, ಯಾರ ಮನೆ ಹಾಳಾದ್ರೆ ನಮಗೇನು ಅನ್ನೋ ರೀತಿಯ ಅಧಿಕಾರಿಗಳ ವರ್ತನೆಯನ್ನ ತೋರಿಸ್ತಾ ಇದ್ದಾರೆ ಅಂತ ಆನಂದ್ ಅವ್ರು ಹೇಳಿದ್ರು. ಎಸ್, ಇನ್ನೇನು ಅಲ್ಲಿರುವಂತಹ ಪೌರ ಕಾರ್ಮಿಕರಿಗೆ ಸರಿಯಾದಂತ ಸುರಕ್ಷತೆಯನ್ನ ಕೊಡ್ಲಾಗ್ತಾ ಇಲ್ಲ, ಅವ್ರಿಗೆ ಏನು ಸಂಬಳ ಕೂಡ ಕಡಿಮೆ ಆಗ್ತಾ ಇದೆ. ಇನ್ನೊಂದ್ ಕಡೆ ಈ ರೀತಿಯಾಗಿ ಸುರಕ್ಷತಾ ಸಲಕರಣೆಗಳನ್ನ ನೀಡದೆ ಕೆಲಸವನ್ನ ಮಾಡಿಸ್ಕೊಳ್ಳಲಾಗ್ತಾ ಇದೆ. ಇದರಿಂದಾಗಿ ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಯಾರು ಹೊಣೆ ಆಗ್ತಾರೆ ಅನ್ನೋದು ಒಂದು ಪ್ರಶ್ನೆಯಾಗಿರುವಂತದ್ದು.
ನೋಡಿ, ಎಲ್ಲಿ ನೋಡಿದ್ರು ಅವರಲ್ಲೇ ಅಲ್ಲೆಲ್ಲ ಹುಚ್ಚ ಹೋಯ್ತಾ ಇರ್ತಾರೆ. ಇಂಥ ಕಡೆ ಕಟ್ಸಿದ್ದಾರೆ, ಅದು ಫುಟ್ಪಾತಲ್ಲಿ. ಏನ್ರಪ್ಪ ಏನ್ ಮಾಡ್ತಿದ್ರಿ ಇಲ್ಲಿ? ಶಿಲ್ಟು ನಿಮ್ಗೇನು ಗ್ಲೌಸ್ ಎಲ್ಲಿ, ಮಾಸ್ಕ್ ಎಲ್ಲಿ, ಗಂಬೂಟ್ ಎಲ್ಲಿ, ಏನ್ ಹಾಕೊಂಡು ಮಾಡ್ತಿದ್ದೀರ? ಎಲ್ಲ ಇಷ್ಟೊಂದು ಎತ್ತುತ್ತಾ ಇದ್ರಲ್ಲ ಗಬ್ಬು ವಾಸನೆಯಲ್ಲಿ. ಮ್ಯಾನ್ಯಲ್ ಸ್ಕ್ಯಾನ್ ಆಕ್ಟ್ ಪ್ರಕಾರ ಇದು ತಪ್ಪು ಗೊತ್ತಾ? ಇಷ್ಟೊಂದು ನೀರು ತುಂಬೋಗ್ಬಿಟ್ಟಿದೆ, ಚರಂಡಿ ಎಲ್ಲ ತುಂಬೋಗ್ಬಿಟ್ಟಿದೆ. ಇದು ಶ್ರೀರಾಮ್ಪುರ ಆಂಜನೇಯ ದೇವಸ್ಥಾನ ಎದುರುಗಡೆ ನೋಡಿ, ಇವ್ರಿಗೆ ಸರಿಯಾದ ರೀತಿ ಪರ್ಕರಿಗಳನ್ನು ಕೊಡಿದಿರಾ, ಈ ರೀತಿ ಕೆಲಸ ಮಾಡಿಸ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಬರುತ್ತೆ ಇದು. ಶ್ರೀರಾಮ್ಪುರ ಆಂಜನೇಯ ದೇವಸ್ಥಾನ ಬ್ರಿಡ್ಜು ಕೆಳಗಡೆ ಮಾಡ್ತಿರೋದು ನೋಡಿ.
ಗ್ಲೌಸ್ ಇಲ್ಲ, ಗಂಬೂಟ್ ಇಲ್ಲ, ಮಾಸ್ಕ್ ಇಲ್ಲ, ಹ್ಯಾಟ್ ಇಲ್ಲ, ಏನೂ ಇಲ್ಲ. ಹಾಗೆ ಮಾಡ್ತಾ ಇದ್ದಾರೆ ಇವರು. ಕಾರ್ಮಿಕರು ಅನ್ಕೊಂಡಿದ್ದೀರಾ, ಇವ್ರನ್ನೇನೋ ಪ್ರಾಣಿಗಳು ಅನ್ಕೊಂಡಿದ್ದೀರಾ? BBMP ಅಧಿಕಾರಿಗಳೇನೋ ಸ್ವಲ್ಪ ಆದ್ರೂ ಜ್ಞಾನ ಬಿಡುವ? ಇಷ್ಟೊಂದು ಅನುಮಾನ ಏನ್ರಿ? ಸ್ವಲ್ಪ ಆದ್ರೂ ಮನುಷ್ಯತ್ವ ಇರಬೇಕು ನೋಡ್ರಿ. ಬ್ರಿಡ್ಜ್ ಕೆಳಗಡೆ ತುಂಬೋಗಿರೋದು ಒಂದು 200 ಮೀಟರ್ ಬರುತ್ತೆ ಇದು. ನೋಡಿ, ಎದುರುಗಡೆ ಇರೋ ಆಂಜನೇಯ ದೇವಸ್ಥಾನ. ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡಿ, ಪೌರ ಕಾರ್ಮಿಕರಿಗೆ ನಿರ್ಮಿಸಿರುವ ವಿಶ್ರಾಂತಿ ಕೊಠಡಿ ಹೆಂಗಿದೆ ನೋಡಿ. ಸಾರ್ವಜನಿಕರ ದುಡ್ಡಲ್ಲಿ ಈ ರೀತಿ ಕಟ್ಟಿಸ್ಬಿಟ್ಟು BBMP ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ಇದ್ದಾರೆ ನೋಡಿ. ಈ ಕೊಚ್ಚೆಯಲ್ಲಿ ಪೌರ ಕಾರ್ಮಿಕರು ವಿಶ್ರಾಂತಿ ಪಡಿಬೇಕಾ?
ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಪ್ರಕರಣದ ಹಿನ್ನೆಲೆಯಲ್ಲಿ ವಾಲ್ಮೀಕಿ ನಿಗಮದ ಎಂಡಿ ಜೆಜೆ ಪದ್ಮನಾಭ ಹಾಗೂ ಲೆಕ್ಕಾಧಿಕಾರಿ ಪರಶುರಾಮ್ ಅವರನ್ನ ಅಮಾನತುಗೊಳಿಸುವಂತೆ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. Union Bank of India ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಾಗಿದ್ದು, ಬ್ಯಾಂಕ್ನ ಎಂಡಿ ಮತ್ತು ಸಿಇಒ ಹಾಗೂ ಎಲ್ಲಾ ನಿರ್ದೇಶಕರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಒಟ್ಟು ಬ್ಯಾಂಕ್ನ 6 ಜನ ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಾಗಿದ್ದು, ಇನ್ನು ಈ ಪ್ರಕರಣದಲ್ಲಿ ಯಾರನ್ನ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ. ನಮ್ಮ ಸರ್ಕಾರದ ಹಣ ನಾವು ದುರುಪಯೋಗ ಆಗೋದಕ್ಕೆ ಬಿಡೋದಿಲ್ಲ. ವರ್ಗಾವಣೆಯಾಗಿರುವಂತಹ 88 ಕೋಟಿ ದುರುಪಯೋಗದ ಹಣವನ್ನ ಈಗಾಗಲೇ ಮುಖ್ಯ ಖಾತೆಗೆ ವಾಪಸ್ ಪಡೆದುಕೊಳ್ಳಲಾಗುತ್ತಿದೆ ಎಂದು ಸಚಿವರು ತಿಳಿಸಿದ್ರು. ಇನ್ನು ಎಫ್ಎಸ್ಎಲ್ ಮತ್ತೆ ಸಿಐಡಿ ವರದಿ ಬಂದ ತಕ್ಷಣ ಕಾನೂನು ರೀತಿಯಲ್ಲಿ ಎಲ್ಲರಿಗೂ ಕಠಿಣ ಶಿಕ್ಷೆ ಆಗಲಿದೆ ಎಂದು ತಿಳಿಸಿದ್ದಾರೆ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.